ಹಾಯ್ ಸ್ನೇಹಿತರೆ, ನಮಸ್ಕಾರ. RCB ಇವತ್ತು ಪಂಜಾಬ್ ವಿರುದ್ಧ ಗೆದ್ದಿದೆ. ಮೊನ್ನೆ ಸೋತಾಗ ಎಲ್ಲೊಂದ್ ಕಡೆ ಒಂದು ಕನ್ಫ್ಯೂಷನ್ಸ್ ಇತ್ತು, ಮುಂದೇನು, ಯಾಕಂದ್ರೆ ಮೊಮೆಂಟಮ್ ಬ್ರೇಕ್ ಆಗೋದಿದೆಯಲ್ಲ, ಈ ಗೆಲುವಿನ ಮೊಮೆಂಟಮ್ ಜೊತೆನೆ ಹೋಗೋದು it's very good. But ಮಧ್ಯೆ ಅಲ್ಲಲ್ಲಿ ಸೋಲು ಅಲ್ಲಲ್ಲಿ ಗೆಲುವು ಅಂದಾಗ ಸ್ವಲ್ಪ ಆಸ್ ಅ ಫ್ಯಾನ್ಸ್ ನಮಗೆ ಆಸ್ ಅ ಟೀಮ್ ಸ್ವಲ್ಪ ಗೊಂದಲ ಉಂಟಾಗತ್ತೆ. ಅಂದ್ರೆ ನಾವು ಒಳ್ಳೆ ರೂಟಲ್ಲಿ ಇದೀವಾ, ನಮ್ಮ ಟೀಮ್ ಸೆಟ್ಲ್ ಆಗಿದೆಯಾ, ಏನಾಗಿದೆ ಅಂತ ನಿಮಗೂ ಆಗಿರುತ್ತೆ, ನಮಗೂ ಆಗಿದೆ, ಅದು ಟೀಮ್ಗಂತೂ ಆಗೇ ಇರುತ್ತೆ. ಸೊ ಇವತ್ತಿನ ಗೆಲುವು ಒಂದು ಕಮಾಂಡಬಲ್ ವಿಕ್ಟರಿ, ಯಾವುದೇ ರಿಸ್ಕ್ ಇಲ್ಲದೆ. ನಾವು ಹೇಗೆ ರಾಜಸ್ಥಾನ ವಿರುದ್ಧ ಜೈಪುರಲ್ಲಿ ಗೆದ್ವಲ್ಲ, ಹಾಗೆ ಯಾವುದೇ ರಿಸ್ಕ್ ಇಲ್ಲದೆ ನಾವು ಗೆದ್ವಿ. ಸೊ ಖುಷಿ ಆಗುತ್ತೆ. ಇವತ್ತಿನ ಮ್ಯಾಚ್ ವಿನ್ ಆದ್ಮೇಲೆ 10 ಪಾಯಿಂಟ್ ಅನ್ನು ಗಳಿಸಿದೀವಿ. ಫಸ್ಟ್ ಆಫ್ ಆಲ್ ನಮ್ಮ ಬೌಲಿಂಗ್ ಬಗ್ಗೆ ಮಾತಾಡಲೇಬೇಕು. ಭುವನೇಶ್ವರ್ 4 ಓವರ್ಲಿ 26, ಯಶ್ ದಯಾಳ್ ಸ್ವಲ್ಪ ಕಾಸ್ಟ್ಲಿ ಅನ್ಸೋದು, ಸ್ವಲ್ಪ ಲೈನಲ್ಲಿ ಅಂತ ಅವ್ರು ಕಂಡ್ಕೊಳ್ಬೇಕು. ಹೇಜಲ್ವುಡ್ ಇವತ್ತು ವಿಕೆಟ್ ತಗೊಳ್ಳಿಲ್ಲ, ಬಟ್ ಓಕೆ, ಇವತ್ತಿನ ಮ್ಯಾಚ್ಗೆ ಅಂತ ರಿಸ್ಕ್ ಆಗಲಿಲ್ಲ ಅದು. ಬಟ್ ಕೃಣಾಲ್ ಪಾಂಡ್ಯ, ಸುಯಶ್ ಶರ್ಮಾ ಇಬ್ರು ಕೂಡ ಬ್ಯೂಟಿಫುಲ್ ಬೌಲಿಂಗ್. ಕೃಣಾಲ್ ಪಾಂಡ್ಯ 4 ಓವರ್ಗೆ 25 ರನ್ 2 ವಿಕೆಟ್, ಸುಯಶ್ ಶರ್ಮಾ 4 ಓವರ್ಗೆ 26 ರನ್ 2 ವಿಕೆಟ್. ನಾವು ಹಿಂದೆ ಒಂದು ಪ್ರಿವ್ಯೂ ವಿಡಿಯೋನ ಮಾಡಿದ್ವಲ್ಲ, ಆಗ್ಲೇ ನಿಮಗೆ ಹೇಳಿದ್ವಿ ನಾವು ಏನಂತಂದ್ರೆ ಕೃಣಾಲ್ ಸುಯಶ್ ಹೊರಗಡೆ ಚೆನ್ನಾಗಿ ಮಾಡ್ತಿದ್ದಾರೆ. ಅದರಲ್ಲೂ ಕೃಣಾಲ್ ಬ್ಯೂಟಿಫುಲ್ ಬೌಲಿಂಗ್, ಯಾವುದೇ ಟೈಮ್ ಕೊಡ್ತಾ ಇಲ್ಲ, ಲೆಂತ್ ನೋಡ್ಕೊಂಡು ಹಾಕ್ತಿದ್ದಾರೆ, ಲೈನ್ ಅಂಡ್ ಲೆಂತ್. ಸೊ ಹಾಗಾಗಿ ಇವತ್ತಿನ ಮ್ಯಾಚಲ್ಲಿ 157ಕ್ಕೆ ನಾವು ರಿಸ್ಟ್ರಿಕ್ಟ್ ಮಾಡಿದ್ವಿ. It's a very good sign. Bowling ವಿಚಾರವಾಗಿ ನಾವು ಬೆಂಗಳೂರಲ್ಲೂ ಚೆನ್ನಾಗಿ ಮಾಡಿದ್ವಿ, ಇಲ್ಲೂ ಚೆನ್ನಾಗಿ ಮಾಡಿದ್ದೀವಿ. ಸೊ ಇದು ಖುಷಿ ವಿಚಾರ. ಬೌಲಿಂಗ್ RCB ಯಾವತ್ತೂ ಕೂಡ ವೀಕ್ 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 ಅಂತ ಕೇಳಿ ಕೇಳಿ ಸಾಕಾಗಿತ್ತು, ಬಟ್ ಈ ಸಲ ಅದು ಪಾಸಿಟಿವ್ ವಿಚಾರ. ಸೊ 5ನೇ ಗೆಲುವು. ಈ ಗೆಲುವು ಏನು ಗೊತ್ತಾ ನಮಗೆ ಸ್ಪೆಷಲ್ ಅನ್ಸೋದು, ನಾವು ಬರೀ RCB fans ಆಗಿ ಮ್ಯಾಚ್ ಅನ್ನು ನೋಡ್ತಿದ್ದಾಗ ಅದೇನು ಅನ್ಸಲ್ಲ. ಬಟ್ ನಾವು ಸೋತಾಗ ಕೆಲವರು ಅದನ್ನೇ ಏನೋ ಸೆಲೆಬ್ರೇಷನ್ ಮಾಡೋದು, ಏನು ಅಲ್ಟಿಮೇಟ್ಲಿ ಕ್ರಿಕೆಟ್ ಗುರು ಇದು. ನಾಳೆದೆಲ್ಲ ಟೂರ್ನಮೆಂಟ್ ಆದ್ಮೇಲೆ ರೋಹಿತ್ ಇರ್ಬೋದು, ವಿರಾಟ್ ಇರ್ಬೋದು, ಹಾರ್ದಿಕ್ ಇರ್ಬೋದು, ಎಲ್ಲರೂ ಕೂಡ ನಾವು ಜೊತೆಗಾಡೋದು, ಶ್ರೇಯಸ್ ಅಯ್ಯರ್, ಟೀಮ್ ಇಂಡಿಯಾ. ಅದನ್ನ ಬಿಟ್ಟು ಸುಮ್ಮನೆ ಸ್ಟೇಟಸ್ ಆಗಿ ಖುಷಿ ಪಡೋದು, ಇದನ್ನ ಮಾಡುವಾಗನೇ RCB ಗೆದ್ದಾಗ ಖುಷಿ ಆಗೋದು ನಮ್ಗೆ ಆಕ್ಚುಲಿ. ಇಲ್ಲದೆ ಹೋದ್ರೆ ನಾವು ನಮ್ಮ ಪಾಡಿಗೆ ನಾವು ಇರ್ತೀವಿ. ಇದು ನಿಜಾನ ಹೌದಾ? ನಿಮ್ಗೂ ಅನ್ಸಿದೆ ಇದು? ಆಪೋಸಿಟ್ ಯಾರೋ ಉರಿಸಿದಾಗ ಮಾತ್ರ ನಮಗೆ ಅನ್ಸೋದು, ನಮ್ಮ RCB ಗೆಲ್ಲಬೇಕು ಅಂತ. ಬಟ್ ಅಲ್ಟಿಮೇಟ್ಲಿ ಕ್ರಿಕೆಟ್ ಗೆಲ್ಲಬೇಕು ಇದು. ಓಕೆ, ಇವತ್ತಿನ ಬ್ಯಾಟಿಂಗ್ ಬಗ್ಗೆ ಮಾತಾಡೋಣ. ಸೊ ಬ್ಯಾಟಿಂಗ್ ಅಲ್ಲಿ ಫಿಲ್ ಸಾಲ್ಟ್, ನಾವು ಪ್ರಿವ್ಯೂ ವಿಡಿಯೋಲಿ ಹೇಳಿದ್ವಿ. ಫಿಲ್ ಸಾಲ್ಟ್ ಹೇಗಂತಂದ್ರೆ ಒಂಥರ ಜಾಕ್ಪಾಟ್ ಲಾಟ್ರಿ ಇದ್ದ ಹಾಗೆ, ಹಿಟ್ ಆರ್ ಮಿಸ್. ಹಿಟ್ ಆಗೋದಿನ ಹಿಟ್ಟು, ಮಿಸ್ ಆಗೋದಿನ ಮಿಸ್. ಅವ್ರ ಮೇಲೆ ಜಾಸ್ತಿ ಪ್ರೆಷರ್ ಹಾಕೋಕ್ಕಾಗಲ್ಲ. ಎನಿ ಟೀಮಲ್ಲಿ ಈ ಥರ ಒಂದು ಪ್ಲೇಯರ್ ಇದ್ದೇ ಇರ್ತಾರೆ. ಸೊ ನೀವು ಅವ್ರ ಮೇಲೆ ಆಡ್ಲಿಲ್ಲ ಅಂತ ನೀವು ಬ್ಲೇಮ್ ಮಾಡೋಕ್ಕೂ ಆಗಲ್ಲ. ಒಂದ್ ವೇಳೆ ಆಡಿದ್ರೆ ನಾವು ಹೊಗಳಲೇಬೇಕು. ಫಿಲ್ ಸಾಲ್ಟ್ 1 ರನ್ನಿಗೆ ಔಟ್ ಆದ್ರು. ಸೊ ಅದಾದ್ಮೇಲೆ ಕೊಹ್ಲಿ ಮತ್ತೆ ಪಡಿಕಲ್ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಂತು, ಆಲ್ಮೋಸ್ಟ್ 90+ ಪಾರ್ಟ್ನರ್ಶಿಪ್. ಸೊ ರಜತ್ ಪಾಟೀದಾರ್ ಬಂದ್ರು, ಕೊನೆದಾಗಿ ಜಿತೇಶ್ ಶರ್ಮಾ 11. ಬಟ್ I personally felt ಏನು ಅಂತಂದ್ರೆ, ಮೇ ಬಿ ನಾವು ಸ್ವಲ್ಪ ರನ್ ರೇಟ್ ಅನ್ನ ಏರ್ಸೋದಕ್ಕೆ, ಯಾಕಂದ್ರೆ ಇದೆಲ್ಲ ಕೌಂಟ್ ಆಗುತ್ತೆ ಎಂಡಲ್ಲಿ. ಸೊ ಆ ಕಾರಣಕ್ಕೆ ನಾವು ಸ್ವಲ್ಪ ಫಿನಿಶ್ ಮಾಡ್ಬೋದಾಗಿತ್ತು, ಒಂದು 15-16 ಓವರ್ಗೆ, ಮ್ಯಾಕ್ಸಿಮಮ್ 17 ಓವರ್ಗೆ ಮುಗಿಸ್ಬೋದಾಗಿತ್ತು. ಬಟ್ ಅದನ್ನು 18.5 ಓವರ್ಗೆ ತಗೊಂಡೋದ್ರು ಅಂತ. ಬಟ್ ಒಂದು ರೀಸನ್ ಇದೆ, ಸ್ವಲ್ಪ ಪಿಚ್ ಸ್ವಲ್ಪ ಟಫ್ ಇತ್ತು, ಸ್ಲೋ ಆಗಿ ಬರ್ತಾ ಇತ್ತು ಬ್ಯಾಟಿಗೆ. ಸೊ ಅದನ್ನ ನಾವು ಬ್ಯಾಟಿಂಗ್ ಮಾಡಬೇಕಾದ್ರೆ ಬೌಲಿಂಗಲ್ಲಿ ಕೆಲವು ನೋಡಿದ್ವಿ, ಬ್ರಾರ್ ಚೆನ್ನಾಗಿ ಮಾಡಿದ್ರು, ಚಹಲ್ಗೆ ಕೊಹ್ಲಿ ಕೊನೆಯವರೆಗೆ ಚೆನ್ನಾಗಿ ಕೊಟ್ಟರು. ಸೊ ಅದನ್ನ ಬಿಟ್ಟರೆ ಯಾರು ಅಂತ ಪರ್ಫಾರ್ಮೆನ್ಸ್, ಆನ್ಸನ್ ಓಕೆ, ಅರ್ಷದೀಪ್ ಚೆನ್ನಾಗಿ ಮಾಡಿದ್ರು, ಬ್ಯಾಟ್ಲೆಟ್ ಕೂಡ ವಿಕೆಟ್ ತೆಗೆದೇ ಹೋದ್ರು ಕೂಡ ಅಲ್ಲಲ್ಲಿ ರನ್ ಅನ್ನ ಕಂಟ್ರೋಲ್ ಮಾಡಿದ್ರು. ಬಟ್ ಓಕೆ, 18.5 ಓವರ್ ನಾವು ಗೆದ್ದಿದ್ದೀವಿ, it's a comfortable win. But ಇನ್ನೊಂದು ಸ್ವಲ್ಪ ಬೇಗ ಗೆದ್ದಿದ್ರೆ ನಮ್ಮ ರನ್ ರೇಟ್ ಇನ್ನೂ ತುಂಬಾ ಚೆನ್ನಾಗಿರೋದು. ಸೊ ಈಗ ನಾವು 8 ಮ್ಯಾಚ್ ಗೆದ್ದಿದ್ದೀವಿ, 5 ಮ್ಯಾಚ್ ಸಾರಿ 8 ಮ್ಯಾಚ್ ಆಡಿದ್ದೀವಿ, 5 ಮ್ಯಾಚ್ ಗೆದ್ದಿದ್ದೀವಿ, 3 ಮ್ಯಾಚನ್ನು ಸೋತಿದ್ದೀವಿ. 10 ಪಾಯಿಂಟ್ ನಮ್ಮದು, ಡಬಲ್ ಡಿಜಿಟ್ ರೀಚ್ ಆಗಿದ್ದೀವಿ, 3ನೇ ಪ್ಲೇಸ್. ಸೊ ಪ್ಲಸ್ 0.472, ಒಂದು ಹೆಲ್ತಿ ರನ್ ರೇಟ್ ಇದೆ. ಸೊ ಇನ್ನು ಉಳಿದಿರುವಂಥ 6 ಮ್ಯಾಚ್ ಇದೆ ನಮಗೆ, ಕಂಫರ್ಟೇಬಲ್ ಆಗಿ ವಿನ್ ಆಗಿ ಪ್ಲೇ ಆಫ್ ಹೋಗೋಣ ಅಷ್ಟೇ, ಸಿಂಪಲ್. ಸೊ ಯಾರು ಉರಿಸ್ತಾರೆ, ಏನು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಒಂದೇ ಕ್ಲಾಸ್ ಫ್ಯಾನ್ಸ್ ಇರಲ್ಲ, ಕೆಲವರು ತುಂಬ ಈ ಮಟ್ಟಕ್ಕಿರ್ತಾರೆ, ಕೆಲವರು ಟ್ರೂ ಕ್ರಿಕೆಟ್ ಫ್ಯಾನ್ಸ್ ಆಗಿರ್ತಾರೆ. ಏನು ಮಾಡೋಕ್ಕಾಗತ್ತೆ. ಹ್ಯಾಪಿನಾ? Okay, bye.